ಹಾಯ್ ಫ್ರೆಂಡ್ಸ್, ಅಷ್ಟು 12 ಗಂಟೆ, ಬೆಳಗ್ಗೆ 5 ಗಂಟೆಗೆ ಎದ್ದೋಗ್ಬೇಕು, 9 ಗಂಟೆಗೆ ಧಾರೆ ಬಂದಿರೋದ್ರಿಂದ. ಹಾಗಾಗಿ ಈಗ ಎಲ್ಲ ಫಂಕ್ಷನ್ ಮುಗಿಸ್ಕೊಂಡು ಬಂದ್ವಿ. ಮೆಹಂದಿ ಗಿಂದಿ ಎಲ್ಲ ಬಿಡಿಸ್ಕೊಂಡು ನೋಡ್ತಾ ಇರ್ಬೋದು, ಸ್ನಾನನೇ ಮಾಡಿಬಿಟ್ಟಿದ್ದೀನಿ ನಾನು 12 ಗಂಟೆ ಹೊತ್ತಿಗೆಲ್ಲ. ಏಕೆಂದರೆ ಬೆಳಗ್ಗೆ ಅಷ್ಟೊತ್ತಿಗೆ ಹೋಗ್ಬೇಕಲ್ವ ನನಗೆ. ಆಗ ಎದ್ದು ಸ್ನಾನ ಮಾಡಿ ಹೋದರೆ ಪಕ್ಕ ತಲೆನೋವು ಪಕ್ಕ ಬಂದೇ ಬರುತ್ತೆ ತಕ್ಷಣ. ಗಾಳೀಲಿ ಬೇರೆ ಹೋಗೋದು, 6 ಗಂಟೆಗೆಲ್ಲ ಮನೆ ಬಿಡ್ತೀವಿ ನಾವು.
ಹಾಗೆ ನಾನು ಅರಿಶಿನ ಶಾಸ್ತ್ರದ್ದು, ಮೆಹಂದಿ ಶಾಸ್ತ್ರದೆಲ್ಲ Vlog ಅಪ್ಲೋಡ್ ಮಾಡಿಬಿಟ್ಟೆ. ಮದುವೆ Vlog ಎಡಿಟಿಂಗ್ ಮಾಡಲಿಕ್ಕೆ ಟೈಮ್ ಸಾಕಾಗಿರಲಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಾನು ನೈಟ್ 12 ಗಂಟೆಗೆ ಸ್ನಾನ ಮಾಡ್ಕೊಂಡ್ಬಿಟ್ಟಿದ್ರಿಂದ ಸ್ನಾನ ಮಾಡಿದ್ಮೇಲೆ ನಾನು ಮಾಡಿಟ್ಕೊಂಡಿದ್ದೀನಲ್ಲ ಫೇಸ್ ಪ್ಯಾಕ್ ಕ್ಯೂಬ್ಸು, ಅದನ್ನು ಅಪ್ಲೈ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಬಿಸಿ ನೀರು ಬಿದ್ದಿರುತ್ತೆ, ಫಸ್ಟೇ ಹಚ್ಬಿಟ್ಟು ಸ್ನಾನಕ್ಕೆ ಹೋದರೆ ಅದು ವರ್ಕ್ ಆಗಲ್ಲ. ಹಂಗಾಗಿ ಸ್ನಾನ ಎಲ್ಲ ಆದಮೇಲೆ ಹಚ್ಚಿ ಮನಿಕೊಂಡ್ರೆ ಬೆಳಗ್ಗೆ ಎದ್ದು ವಾಶ್ ಮಾಡಿಕೊಂಡು ಆಮೇಲೆ ನೀಟಾಗಿ ರೆಡಿ ಆದರೆ ಮೇಕಪ್ಪು ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ಹಾಗೆಯೇ ಫೇಸ್ ಕೂಡ ತುಂಬಾ ಗ್ಲೋ ಕೊಡುತ್ತೆ ಫೇಸ್ಗೆ, ಆ ಮೇಕಪ್ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸಿಂಚು ಕೂಡ ಹಚ್ಕೊತಿದ್ದಾಳೆ, ನಾನು ಸಹ ಹಚ್ಕೊಂಡಿದ್ದೀನಿ. ನನಗೆ ಅವಳಿಗೆ ಇಬ್ಬರಿಗೂ ಸೇರಿಸೇ ಮಾಡಿಕೊಂಡೆ ಆ ಕ್ಯೂಬ್ಸ್ನ. ಹಾಗೆಯೇ ಅದು ಆ ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ಇನ್ನೂ ಆ ಫೇಸ್ ಮಾಸ್ಕ್ ಕ್ಯೂಬ್ನ ನೋಡಿಲ್ಲ ವಿಡಿಯೋನ, ಅದನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಹಾಕಿರ್ತೀನಿ, ಒಮ್ಮೆ ಚೆಕ್ ಮಾಡಿ, ತುಂಬ ಯೂಸ್ಫುಲ್ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡ್ತಾ ಇರ್ಬೋದು, ಈಗ ಒಂದು 4-5 ಡೇಸಲ್ಲಿ ಇದ್ದಿದ್ದು ನನ್ನ ಫೇಸ್ಗೂ ಈಗ ಎಷ್ಟು ಕ್ಲಾರಿಟಿ ಬಂದಿದೆ ನನ್ನ ಮುಖ ಅಂತ. ಅಷ್ಟು ಟ್ಯಾನ್ನ ರಿಮೂವ್ ಮಾಡಿದೆ, ಸ್ವಲ್ಪ ಗ್ಲೋನೆಸ್ ಕೂಡ ಬಂದಿದೆ ಫೇಸ್ಗೆ ಅಂತಲೇ ಹೇಳ್ಬೋದು. ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಲ್ವಾ. ನಾನೀಗ ಓವರ್ ನೈಟ್ ಹಾಗೆ ಬಿಟ್ಟು ಬೆಳಗ್ಗೆ ಎದ್ದು ವಾಶ್ ಮಾಡ್ಕೊತೀನಿ. ನಾನು ರಾತ್ರಿ 12 ಗಂಟೆಯಿಂದ ವ್ಲಾಗ್ನ ಶುರು ಮಾಡಿರೋದು. ಹಾಗೆಯೇ ಈ ವ್ಲಾಗ್ನ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ಮಾಡಿ. ಸ್ವಲ್ಪ ಲೈಟ್ ಅಂದರೆ ಸಿಂಪಲ್ Vlog ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಈ ವ್ಲಾಗ್ನ ನಾನು ಮಾರನೇ ದಿನ ಬೆಳಗ್ಗೆಯಿಂದ ಕಂಟಿನ್ಯೂ ಮಾಡ್ತೀನಿ. ಈಗ ಮನಿಕೊಂಡು ನಾನು ಬೆಳಗ್ಗೆ ಸಿಗ್ತೀನಿ. ಫ್ರೆಂಡ್ಸ್, ಈ ವ್ಲಾಗ್ನ ನಾಳೆಯಿಂದ ಕಂಟಿನ್ಯೂ ಮಾಡ್ತೀನಿ. ಸಿಂಪಲಾಗಿ ಹೇಗಾಯಿತು ಮದುವೆ ಅಂತೆಲ್ಲ ನೀವು ನೋಡ್ಬೋದು. ನಾನಿನ್ನು ಬೆಳಗ್ಗೆ ಎದ್ದು ಸಿಗ್ತೀನಿ. ಈಗ ಬೆಳಗ್ಗೆ 5 ಗಂಟೆ, ಬೇಗ ಎದ್ದು ಫೇಸ್ ವಾಶ್ ಮಾಡ್ತಾಯಿದ್ದೀನಿ. ಅಂದರೆ ನಿದ್ದೆ ಇಲ್ವಲ್ಲ, ಹಾಗಾಗಿ ಸ್ವಲ್ಪ ಕಣ್ಣೆಲ್ಲ ಊದ್ದಂಗೆ ಆಗಿಬಿಟ್ಟಿದೆ. 1 ಅವರ್ ಆಗಬೇಕು ಸ್ವಲ್ಪ ಎಲ್ಲ ಇಳಿಯೋದಕ್ಕೆ. ಈಗ ನೋಡ್ತಾ ಇರ್ಬೋದು, ನಾನು ಫೇಸ್ ವಾಶ್ ಎಲ್ಲ ಮಾಡಿ ಮೊದಲಿಗೆ ನಾನು ಅಲೋವೆರಾನ ಅಪ್ಲೈ ಮಾಡ್ಕೊತೀನಿ. ಯಾವುದೇ ಒಂದು ನಾನು ಮೇಕಪ್ ಮಾಡೋಕ್ಕಿಂತ ಮುಂಚೆ ಮಾಯ್ಶ್ಚರೈಸರ್ನ ಬಳಸಲ್ಲ, ನಾನು ಅಲೋವೆರಾನೇ ಫಸ್ಟ್ ಹಾಕೋದು.
ತುಂಬ ಒಳ್ಳೆ ಮೇಕಪ್, ತುಂಬ ಲಾಂಗ್ ಲಾಸ್ಟಿಂಗ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಈಗ ನಾನು ಫಾಸ್ಟ್ ಫಾರ್ವರ್ಡ್ಗೆ ಹಾಕ್ಬಿಡ್ತೀನಿ, ಸಿಂಪಲಾಗಿ ಹೇಗೆ ರೆಡಿ ಮಾಡ್ತೀನಿ ಅಂತ. ಹಾಗೆ ನೋಡಿ, ಸಪೋರ್ಟ್ ಮಾಡಿ. ಡೀಟೇಲಿಂಗಾಗಿ ನನ್ನ ಸಿಂಪಲ್ ಮೇಕಪ್ ರೊಟೀನ್ ಬ್ಲಾಗ್ನ ಒಂದು ಸಪ್ರೇಟಾಗಿ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಈಗ ಟೈಮ್ ಆಗಿದ್ದ ಕಾರಣ ನಾನು ಬೇಗ ಬೇಗ ಮಾಡ್ಕೋಬೇಕಿತ್ತು, ನೀಟಾಗಿ ವೀಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಹಾಗಾಗಿ ನೆಕ್ಸ್ಟ್ ಇನ್ನೊಂದು ಸತಿ ಯಾವಾಗಲಾದರೂ ತೋರಿಸ್ತೀನಿ. ಫೈನಲ್ ಲುಕ್ ಈ ರೀತಿಯಾಗಿ ಬಂದಿದೆ. ಸಿಂಪಲಾಗಿ ಹೇರ್ ಕ್ಲಿಪ್ನ ಹಾಕಿ ಲೀವ್ ಮಾಡಿದ್ದೀನಿ. ನನಗೆ ಹೀಗೇ ರೆಡಿ ಆಗೋದಕ್ಕೆ ಇಷ್ಟ ಆಗುತ್ತೆ, ನನಗೆ ಹೇರ್ ಸ್ಟೈಲೆಲ್ಲ ಮಾಡಿಸ್ಕೊಳ್ಳೋದಕ್ಕೆ ಇಷ್ಟ ಆಗಲ್ಲ. ಹಾಗೆ ಇಯರಿಂಗ್ಸ್ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸಿಂಪಲ್ಲಾಗಿ ನನ್ನ ಹತ್ರ ಜ್ಯುವೆಲರ್ಸ್ ಏನಿದೆ ಅದನ್ನೇ ಬಳಸಿ ನಾನು ರೆಡಿಯಾಗಿದ್ದೀನಿ. ಹಾಗೆ ಈ ಸೀರೆ ಬಂದು ದೇವರಾಜು ನನಗೆ ಮದುವೆ ಆದ ಹೊಸ್ತ್ರಲ್ಲಿ ಕೊಡಿಸಿದಂಥ ಸೀರೆ. ನಾನು ಮದುವೆಗೆ ಅಂದ್ಬಿಟ್ಟು ಯಾವುದೇ ರೀತಿ ಹೊಸ ಸೀರೆ ತೊಗೊಳ್ಳಿಲ್ಲ, ಇರೋ ಸೀರೆನೇ ನೀಟಾಗಿ ಚಂದವಾಗಿ ಕಾಣೋ ಥರ ಬ್ಲೌಸ್ನ ಮ್ಯಾಚ್ ಮಾಡಿಕೊಂಡು ಉಟ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ನೀವು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಒಡವೆಗಳೆಲ್ಲ ಏನಾಯಿತು, ಈಗ ಎಲ್ಲಿದೆ ಪ್ರೆಸೆಂಟ್, ಹಾಗೆ ನಾನು ಮಾಂಗಲ್ಯ ಸರ ಡಿಸೈನ್ ಏನು ಅದೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಹಾಗೆ ಏನಕ್ಕೆ ನಾವು ದುಡ್ಡು ಖರ್ಚು ಮಾಡಿದ್ದೀವಿ ಅಂತೆಲ್ಲ ನಾನು ನಿಮಗೆ ಡೀಟೇಲಿಂಗಾಗಿ ಹೇಳ್ತೀನಿ. ಹಾಗೆಯೇ ನಾನು ನನ್ನ ಹತ್ರ ಈಗ ಸದ್ಯಕ್ಕೆ ಯಾವುದೇ ರೀತಿ ಗೋಲ್ಡ್ ಜ್ಯುವೆಲರ್ಸ್ಗಳು ಇರಲಿಲ್ಲ, ಇರೋದನ್ನೇ ನಾನು ಈ ರೀತಿ ಮ್ಯಾಚ್ ಮಾಡಿ ಚೆಂದ ಕಾಣೋ ಥರ ಸಿಂಪಲಾಗಿ ರೆಡಿಯಾಗಿದ್ದೀನಿ. ಹಾಗೆ ಇದ್ದರೆ ಹಾಕ್ಕೊತೀನಿ, ಇಲ್ಲ ಅಂತ ಅಂದ್ಬಿಟ್ಟು ನಾನು ದೇವರಾಜಿಗೆಲ್ಲ ಫ್ಯಾಮಿಲಿ ಫಂಕ್ಷನ್ ಅಂತೆಲ್ಲ ಹೇಳಿ ತುಂಬ ಹಿಂಸೆ ಕೊಟ್ಟು ಎಲ್ಲ ಬಿಡಿಸ್ಕೊಂಡು ಹಾಕೊಳ್ಳೋ ಥರ ಎಲ್ಲ ಇಲ್ಲ. ದುಡ್ಡಿದ್ರೆ ಅಡ್ಜಸ್ಟ್ ಆಗಿದ್ದರೆ ಬ್ಯಾಂಕಿಂದ ವೇರ್ ಮಾಡ್ತಾಯಿದ್ದೆ. ದುಡ್ಡು ಅಡ್ಜಸ್ಟ್ ಆಗಿಲ್ಲ, ಇರೋದನ್ನೇ ಹಾಕ್ಕೊತಾ ಇದ್ದೀನಿ. ಹಾಗಂತ ಏನಿಲ್ಲ ಅಂತ ಅಲ್ಲ. ಕೆಲವೊಬ್ರು ಏನು ಗೊತ್ತಾ, ಒಡವೆ ಬಟ್ಟೆ ಎಲ್ಲ ನೋಡಿ ಒಳ್ಳೆ ಬಟ್ಟೆ ಒಳ್ಳೆ ಒಡವೆ ಹಾಕಿಲ್ಲ ಅಂದರೆ ಮಾತಾಡ್ಸಲ್ಲ. ನನಗೆ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ ಆ ರೀತಿ. ಅಂಥವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಬದುಕು simple ಆಗಿದ್ರೂ ಪರವಾಗಿಲ್ಲ, ನೆಮ್ಮದಿಯಾಗಿದ್ದೀವ ಅನ್ನೋದು ಮುಖ್ಯ ಆಗುತ್ತೆ. ಏನಂತೀರಾ? ಒಡವೆ ಇರೋದು ನಮ್ಮ ಮುಖದ ಅಂದ ಹೆಚ್ಚಿಸ್ಕೊಳ್ಳೋಕ್ಕೆ, ಅದು ಬಿಟ್ಟು ಇನ್ನೊಬ್ರನ್ನ ನೋಯಿಸಿ ನಮ್ಮ ಸ್ಟೇಟಸ್ ಹೆಚ್ಚಿಸ್ಕೊಳ್ಳೋದಕ್ಕಲ್ಲ. ಇದು ನನ್ನ ಒಂದು ಅನಿಸಿಕೆ, ಇದೇ ರೀತಿಯೇ ನಾನು ಯೋಚನೆ ಮಾಡೋ ರೀತಿಯೇ ಈ ರೀತಿ. ಹಾಗಾಗಿ ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಈ ಮಾತು ಹೇಳ್ತಾ ಇರೋದು ಎಲ್ಲರಿಗೂ ಅಲ್ಲ, ಕೆಲವೊಬ್ರಿಗೆ ಮಾತ್ರ. ನನ್ನ ಫೈನಲ್ ಔಟ್ಫಿಟ್ ಈ ಥರ ಇದೆ. ಚೆನ್ನಾಗಿ ಕಾಣಿಸ್ತಾ ಇದ್ದೀನ ಅಂತ ನೀವೇ ಹೇಳಬೇಕು. ಹಾಗೆ ಅಮ್ಮನ ಜೊತೆನೂ ಒಂದು ವೀಡಿಯೋ ಮಾಡಿಕೊಂಡೆ, shorts ಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀನಿ ಮದರ್ಸ್ ಡೇಗೆ. ಚೆನ್ನಾಗಿ ಕಾಣಿಸ್ತಾ ಇದ್ದಾರಲ್ವ ಅಮ್ಮ. ಹಾಗೆ ಸಿಂಚು ನೋಡಿ ಹೇಗೆ ಕಾಣಿಸ್ತಾ ಇದ್ದಾಳೆ. ಹಾಗೆ ಇನ್ನೊಂದು ಮಾತು, ಒಡವೆ ದುಡ್ಡು ಆಸ್ತಿ ಎಲ್ಲ ಮುಖ್ಯನೇ, ಆದರೆ ಅದೇ ಜೀವನ ಆಗಬಾರ್ದು. ನನ್ನ ಒಂದು ಅನಿಸಿಕೆ ಇಷ್ಟೇ. ನನ್ನ ಲೈಫಲ್ಲಿ ಎಷ್ಟು ಪಾಠ ಕಲ್ತಿದ್ದೀನಿ ಅಂದರೆ, ದುಡ್ಡು ಇಲ್ಲ ಅಂದ್ರೂ ನಾನು ಜೀವನ ಮಾಡಬಲ್ಲೆ. ಎರಡೊತ್ತು ಊಟ ಮಾಡಿ ಒಂದು ಹೊತ್ತು ಉಪವಾಸ ಇದ್ದು ಸಹ ಜೀವನ ಮಾಡಬಲ್ಲೆ. ಹಾಗೆ ಎಲ್ಲ ಇದ್ದು ಸಹ ಜೀವನ ಮಾಡಬಲ್ಲೆ. ಎರಡು ರೀತಿಯೂ ನಾನು ಎಕ್ಸ್ಪೀರಿಯೆನ್ಸ್ನ ಮಾಡಿರೋದ್ರಿಂದ ಆದಷ್ಟು ನಾನು ಯಾರನ್ನು ನಾನು ದುಡ್ಡು ಒಡವೆಲಿ ಅಳೆಯೋದಕ್ಕೆ ಹೋಗಲ್ಲ. ಆ ಥರ ಇರೋರನ್ನೂ ನಾನು ಇಗ್ನೋರ್ ಮಾಡಿಬಿಡ್ತೀನಿ ಲೈಫಲ್ಲಿ. ನೆಕ್ಸ್ಟ್ ಟೈಮ್ ಮಾತಾಡ್ಸೋದಕ್ಕೆ ಹೋಗಲ್ಲ. ಏನಂತೀರ? ಹಾಗೆ ಧಾರೆ ಮಾಡೋ ಟೈಮಲ್ಲಿ ಅವ್ರ ದೇವರು, ಗ್ರಾಮದ ದೇವತೆ ಬಂದಿದ್ದರು. ನೋಡ್ತಾ ಇರ್ಬೋದು ಎಷ್ಟು ಚೆಂದ ಆಶೀರ್ವಾದ ಮಾಡ್ತಾಯಿದೆ ಗಂಡು ಹೆಣ್ಣಿಗೆ ಅಂದ್ಬಿಟ್ಟು. ಹಾಗಾಗಿ ನಾನು ಅದೊಂದು ವೀಡಿಯೋ ಮಾಡಿಕೊಂಡೆ. ತುಂಬ ಶಕ್ತಿ ದೇವಿ ಅಂತೆ ಆ ಗ್ರಾಮಕ್ಕೆ, ಮುಲ್ಕಟಮ್ಮ ದೇವಿ. ದೇವಸ್ಥಾನದ ಮುಂದೆನೇ ಅವ್ರದ್ದು ಮದುವೆ ಆಗಿದ್ದು, ಹಾಗಾಗಿ ಆಶೀರ್ವಾದ ಚೆನ್ನಾಗಿ ಸಿಕ್ತು ಅಂತ ಹೇಳ್ಬೋದು. ನನ್ನ ಮದುವೆನೂ ಕೂಡ ಈಶ್ವರನ ಟೆಂಪಲಲ್ಲೇ ಆಗಿದ್ದಲ್ವ. ನಾನು ಆದಷ್ಟು ನಂಬ್ತೀನಿ ದೇವಸ್ಥಾನದ ಮುಂದೆ ಆದರೆ ತುಂಬಾ ಚೆನ್ನಾಗಿರುತ್ತೆ ಲೈಫು, ಹಾಗೆ ಭಾಳ ಸಂಗಾತಿ ಕೂಡ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಒಳ್ಳೆಯದಾಗಲಿ ಅಂತ ಅವ್ರಿಗೆ ಹಾರೈಸ್ತೀನಿ. ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ಅಣ್ಣನ ಮದುವೆ ಹೇಗೆ ಸಾಕ್ತು ಅಂತ ಸಿಂಪಲ್ ವೀಡಿಯೋಸ್ನ ಮಾಡ್ಕೊಂಡಿದ್ದೆ. ಹಾಗೆ ಕೆಲವೊಂದು ನನ್ನ ಮನಸ್ಸಿನ ಮಾತನ್ನು ಸಹ ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ. ನನ್ನ ಎಕ್ಸ್ಪೀರಿಯೆನ್ಸ್ನೇ ನಾನು ನಿಮ್ಮ ಮುಂದೆ ಶೇರ್ ಮಾಡಿರೋದು. ಹಾಗೆ ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ, ಯಾವತ್ತೂ ಬಡತನನ ಅವಮಾನ ಮಾಡಬೇಡಿ. ನಿಮ್ಮ ಶ್ರೀಮಂತಿಕೆ ಅದು ನಿಮ್ಮ ಹತ್ರ ಇಟ್ಕೊಳ್ಳಿ, ಅದನ್ನ ಬಡವರ ಮೇಲೆ ಹೇರಿ ಅವರ ಒಂದು ಏನಂತಾರೆ ಮುಜುಗರನ ನೀವು ಖುಷಿ ಪಡ್ತೀರಲ್ಲ, ಅದು ಯಾವತ್ತಿದ್ರೂ ಅದು ನಿಮ್ಗೆ ಒಂದಲ್ಲ ಒಂದು ದಿವಸ ಹಿಂತಿರುಗುತ್ತೆ. ಹಂಗಾಗಿ ಯಾವತ್ತು ನಮ್ಮ ಕೈಲಿ ಒಳ್ಳೇದು ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಕೆಟ್ಟದಂತೂ ಮಾಡಿ ನೋಯಿಸಬಾರ್ದು. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Vlog. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್.